ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Suddi Vichara, ನಾನು ನಿಮ್ಮ ಚೇತನ್. ದ್ವೇಷ ಭಾಷಣ ಮಾಡುವವರೇ ಹುಷಾರ್ ಹುಷಾರ್. ಒಂದು ವೇಳೆ ಈ ಕಾನೂನು ಉಲ್ಲಂಘಿಸಿದರೆ ನಿಮಗೆ ಬೀಳುತ್ತದೆ 1 ಲಕ್ಷ ದಂಡ ಅಥವಾ 10 ವರ್ಷಗಳ ಜೈಲು ಶಿಕ್ಷೆ ಪಕ್ಕ ಪಕ್ಕ. ಏನಿ ಕಾನೂನು, ಈ ದ್ವೇಷ ಭಾಷಣದ ಬಿಲ್ನಲ್ಲಿ ಏನಿದೆ? ಮಾನ್ಯ ಗೃಹ ಸಚಿವರು ಈ ವಿಧೇಯಕ ಮಂಡನೆಯನ್ನು ಹೊರಡಿಸ್ತಾರೆ. ಏನೇನಿರ್ಬೋದು ಎಲ್ಲವನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಬನ್ನಿ ವೀಕ್ಷಕರೇ. ಏನು ಕರ್ನಾಟಕ ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧಗಳ ಪ್ರತಿಬಂಧಕ ವಿಧೇಯಕ 2025 ಎಂದು ಕರೀತಾರೆ. ಇದನ್ನು ಬೆಳಗಾವಿಯ ಚಳಿಗಾಲ ಅಧಿವೇಶನದಲ್ಲಿ ಮಾನ್ಯ ಗೃಹ ಸಚಿವರು ಈ ಮಂಡನೆಯನ್ನು ಹೊರಡಿಸ್ತಾರೆ. ಅಲ್ಲಿ ಒಂದಿಷ್ಟು ಆಡಳಿತ ಪಕ್ಷ ಆಗ್ಬೋದು ಅಥವಾ ವಿರೋಧ ಪಕ್ಷ ಒಂದಿಷ್ಟು ಜಟಾಪಟಿಗಳು ನಡೆಯುತ್ತದೆ, ವಾದ ವಿವಾದಗಳು ನಡೆಯುತ್ತೆ. ಇವೆಲ್ಲವನ್ನು ಸಹ ನಡೆಯುವಂಥ ಸಂದರ್ಭದಲ್ಲಿ ಈ ದ್ವೇಷ ಭಾಷಣ ಸಂಬಂಧಪಟ್ಟಂತಹ ಒಂದು ಬಿಲ್ಲನ್ನು ಮಂಡನೆ ಮಾಡ್ತಾರೆ ಮಾನ್ಯ ಗೃಹ ಸಚಿವರು ಪರಮೇಶ್ವರ್ ಅವರು. ಇದೇ ಮಧ್ಯದಲ್ಲಿ ಏನು ಭೈರತಿ ಸುರೇಶ್ ಅವರು ಒಂದು ಹೇಳಿಕೆ ಕೊಡ್ತಾರೆ, ಕರಾವಳಿಯಲ್ಲಿರುವವರು ಎಲ್ಲರೂ ಸಹ ಬೆಂಕಿ ಹಚ್ಚುತ್ತೇವೆ ಅಂತ ಹೇಳ್ತಾರೆ. ಈ ಹೇಳಿಕೆಯನ್ನು ಕಂಡಂತಹ ಕರಾವಳಿ ಭಾಗದ ಒಂದಿಷ್ಟು MLAಗಳು, ಒಂದಿಷ್ಟು ವಿರೋಧ ಪಕ್ಷದ ಎಲ್ಲರೂ ಸಹ ಏನು ಬಾವಿಗಿಳಿದು, ಅಂದ್ರೆ ಅಲ್ಲಿ ಇಳಿದು ಎಲ್ಲರಿಗೂ ಸಹ ಜಟಾಪಟಿ ಮತ್ತೆ ಅವರ ಚರ್ಚೆಗಳು ತುಂಬಾ ಗಲಭೆಗಳು, ಕೋಲಾಹಲವೇ ಉದ್ಭವವಾಗುತ್ತದೆ. ಇದರ ಮಧ್ಯೆನೇ ಸಹ ಮಾನ್ಯ ಏನು ಸಭಾಪತಿಗಳಾದಂಥ UT Khader ಅವರು ಇದನ್ನ ಅಂಗೀಕಾರ ಮಾಡ್ತಾರೆ. ನಂತರ ಅಲ್ಲಿ ಏನು ಭೈರತಿ ಸುರೇಶ್ ಅವ್ರಿಗೆ ಹೇಳ್ತಾರೆ, ನೀವು ಕ್ಷಮೆ ಕೇಳಲೇಬೇಕು ಇದ್ರ ಬಗ್ಗೆ ನೀವು ಅಂತ ಒಂದಿಷ್ಟು ವಿರೋಧ ಪಕ್ಷದವರು ಹೇಳ್ತಾರೆ. ಕೊನೆಗೆ ಯಾಕಂದ್ರೆ ಏನು ಆಡಳಿತ ಪಕ್ಷದಲ್ಲಿ ನಾವು ನೋಡ್ತಾ ಹೋಗ್ಬೋದು 140 ಶಾಸಕರು ಇರ್ತಾರೆ, ಅದನ್ನು ಒಪ್ಪಿಗೆ ನಂತರ ಇದನ್ನು ಅಂಗೀಕಾರ ಆಗುತ್ತೆ. ನಂತರ ಏನು ವಿಧಾನ ಪರಿಷತ್ತಲ್ಲಿ ಇದನ್ನು ಒಂದು ಚರ್ಚೆ ಆಗ್ಬೇಕು. ಕೊನೆಗೆ ಎಲ್ಲ ಆಡಳಿತ ಪಕ್ಷ ಆಗ್ಬೋದು, ವಿರೋಧ ಪಕ್ಷದ ಎಲ್ಲರನ್ನೂ ಬರಕ್ಕೆ ಹೇಳಿದ್ದಾರೆ ಸದನಕ್ಕೆ. ಏನೇ ಈ ಬಿಲ್ ಪಾಸ್ ಆದ ನಂತರ ಈ ದ್ವೇಷ ಭಾಷಣ ಬಿಲ್ಲಲ್ಲಿ ಏನೇನಿದೆ ಕೇಳಿಸ್ಕೊಳ್ಳಿ ವೀಕ್ಷಕರೇ. ವೀಕ್ಷಕರೇ, ನೀವು ಯಾವುದೇ ಒಂದು ಸಮುದಾಯ ಆಗ್ಬೋದು ಅಥವಾ ಯಾವುದೇ ಒಂದು ಗುಂಪಾಗ್ಬೋದು, ಧರ್ಮ, ಜಾತಿ ಅಥವಾ ವ್ಯಕ್ತಿ ಅವನ ಸತ್ತಿದ್ರು ಅಷ್ಟೇ, ಅವನ ಬಗ್ಗೆ ನೀವು ದ್ವೇಷ ಭಾಷಣ ಮಾಡುತ್ತಿದ್ದರೆ ಅದು ಅಪರಾಧ. ಒಂದು ವೇಳೆ ನೀವು ಕೈ ಸನ್ನೆ ಮಾಡಿದರೂ ಸಹ ಅದು ಅಪರಾಧವೇ. ಉದಾಹರಣೆಗೆ ನೀವು ಹಿಟ್ಲರ್ ಬಗ್ಗೆ ಹೇಳ್ಬೋದು, ಅವನು ಸರ್ವಾಧಿಕಾರ ಮಾಡ್ತಿದ್ದ ಅಂತ. ಒಂದು ವೇಳೆ ಆ ಸಮುದಾಯಕ್ಕೆ ಸಂಬಂಧಪಟ್ಟವರು ಅವರಿಗೇನಾದ್ರೂ ಧಕ್ಕೆ ಆಯಿತು ಅಂದ್ರೆ ಅದನ್ನು ಶಿಕ್ಷೆ ಅಪರಾಧಕ್ಕೆ ಗುರಿಯಾಗುತ್ತದೆ. ವೀಕ್ಷಕರೇ, ಈ ದ್ವೇಷ ಭಾಷಣದ ಬಿಲ್ನಲ್ಲಿ ಏನಿದೆ ಅಂತ ನೋಡ್ತಾ ಹೋದಾಗ, ದ್ವೇಷ ಅಪರಾಧಗಳು ಮತ್ತು ದ್ವೇಷ ತಡೆ ವಿಧೇಯಕ 2025ರ ಹೆಸರಿನಲ್ಲಿ ಬಿಲ್ ಪಾಸ್ ಆಗುತ್ತೆ, ಅಂಗೀಕಾರವೂ ಸಹ ಆಗುತ್ತೆ. ಯಾವುದೇ ವ್ಯಕ್ತಿ ಆಗ್ಬೋದು ಅಥವಾ ಗುಂಪು ಆಗ್ಬೋದು, ಸಂಸ್ಥೆ ಇದರ ವಿರುದ್ಧ ದ್ವೇಷ ಭಾಷಣಕ್ಕೆ ಅಪರಾಧವಾಗುತ್ತದೆ. ಜೊತೆಗೆ ಧರ್ಮ, ಜಾತಿ, ಸಮುದಾಯ ವಿರುದ್ಧವಾಗಿ ದ್ವೇಷ ಭಾಷಣ ಮಾಡಿದರೂ ಸಹ ಇದು ಅಪರಾಧ. ಲಿಂಗ ಆಗ್ಬೋದು ಅಥವಾ ಜನ್ಮಸ್ಥಳ, ಭಾಷೆ, ಬುಡಕಟ್ಟು ವಿರುದ್ಧ ದ್ವೇಷ ಭಾಷಣ ಮಾಡಿದ್ರೂ ಸಹ ಇದು ಅಪರಾಧ.
ದ್ವೇಷ ಭಾಷಣಕ್ಕೆ ಉತ್ತೇಜಿಸುವಂತ ವ್ಯಕ್ತಿ ಅಥವಾ ಗುಂಪಿಗೆ ಏನಾದರೂ ಮಾಡಿದರೆ ಅದಕ್ಕೆ 1ರಿಂದ 7 ವರ್ಷಗಳ ಜೈಲು ಶಿಕ್ಷೆ ಮತ್ತು 50,000ಗಳ ಸಹ ದಂಡವಿರುತ್ತದೆ. ಎರಡನೇ ಬಾರಿಯೂ ಸಹ ಈ ಅಪರಾಧಕ್ಕೆ ನೀವೇನಾದ್ರೂ ಗುರಿ ಆದ್ರೆ ಇದರಿಂದ 10 ವರ್ಷಕ್ಕೆ ಜೈಲು ಶಿಕ್ಷೆ, 1 ಲಕ್ಷ ದಂಡ ವಿಧಿಸಲಾಗುತ್ತದೆ. ದ್ವೇಷ ಭಾಷಣದ ಪ್ರಸಾರ ಅಥವಾ ಪ್ರಕಟಣೆ, ಪ್ರಚಾರವೂ ಸಹ ಇದು ಅಪರಾಧ. ದ್ವೇಷ ಭಾಷಣ ಮಾಡುವಂತ ವ್ಯಕ್ತಿ ಆಗ್ಬೋದು ಅಥವಾ ಸಂಘ ಸಂಸ್ಥೆಯ ಜವಾಬ್ದಾರಿ ಸ್ಥಾನದಲ್ಲಿದ್ದರೆ ಆ ಸಂಘ ಸಂಸ್ಥೆಯ ವಿರುದ್ಧವೂ ಸಹ ಕೇಸ್ ಆಗುವಂತ ಚಾನ್ಸಸ್ ಇರುತ್ತೆ. ವೀಕ್ಷಕರೇ, ಈ ದ್ವೇಷ ಭಾಷಣಕ್ಕೆ ಸಂಬಂಧಪಟ್ಟಂತಹ ಒಂದು ಬಿಲ್ ಪಾಸ್ ಆಗುತ್ತೆ. ಈ ಬಿಲ್ ಪಾಸ್ ಆದ ನಂತರ ಕೊನೆಗೆ ಇದು ಏನು ಆಡಳಿತ ಪಕ್ಷದಲ್ಲಿ 140 ಜನ ಇದ್ದಾರೆ, ಅದು ಅಪ್ರೂವಲ್ ಆಗುತ್ತೆ, ಹೋಗುತ್ತೆ. ಬಟ್ ಇದು ಕಾನೂನು ಪ್ರಕಾರ ಅಂತ ಹೋದಾಗ ಇದು ಕೋರ್ಟ್ ಮೆಟ್ಟಿಲ್ ಹೋಗುತ್ತೆ. ಕೋರ್ಟ್ ಮೆಟ್ಟಿಲ್ ಏರಿದಂತ ಸ್ಥಾನಕ್ಕೆ ಅಲ್ಲಿ ಬರುವಂತ ಪ್ರಶ್ನೆಗಳು ಅಂದ್ರೆ, ಇದು ಸಂವಿಧಾನದ ವಿಧಿ 19ರ 19/1/2, ಅಂದ್ರೆ ವಾಕ್ ಸ್ವಾತಂತ್ರ್ಯ ಮತ್ತು ಅಭಿವ್ಯಕ್ತ ಸ್ವಾತಂತ್ರ್ಯ ಕಳೆದುಕೊಳ್ಳುವಂತ ಪರಿಸ್ಥಿತಿ ಬರುತ್ತಾ? ಒಂದಿಷ್ಟು ಜನರ ಬಳಿ ಇದನ್ನ ಪ್ರಶ್ನೆ ಇಟ್ಟಾಗ ಜನರು ಹೇಳುವಂಥದ್ದು ಏನು ಅಂತಂದ್ರೆ, ನಾವೆಲ್ಲಾದ್ರೂ ಒಂದು ನಮ್ಮ ಅಭಿಪ್ರಾಯವನ್ನು ಕಳ್ಕೋತಿದ್ದೀವಾ ಅಥವಾ ನಮ್ಮ ಸ್ವಾತಂತ್ರ್ಯ ಹೋಗ್ತಿದ್ಯಾ, ನಮ್ಗೆ ಆದ ಒಂದಿಷ್ಟು ಸಂವಿಧಾನದಲ್ಲಿ ಅಭಿವ್ಯಕ್ತಿಸುವ ಮತ್ತು ವಾಕ್ ಸ್ವಾತಂತ್ರ್ಯ ಇರುವುದನ್ನು ನಾವು ಕಳ್ಕೋತಿದ್ದೀವಾ, ಸರ್ಕಾರ ಎಷ್ಟರ ಮಟ್ಟಿಗೆ ಇದು ಸರಿ, ಇದನ್ನ ಬಿಲ್ ಪಾಸ್ ಮಾಡಿರುವುದು, ಈ ಕಾನೂನು ತರ್ತಿರೋದು ಎಷ್ಟು ಮಟ್ಟಕ್ಕೆ ಅಂತ ಒಂದಿಷ್ಟು ಜನರ ಆಕ್ಷೇಪವನ್ನು ಹೊರಡಿಸ್ತಾರೆ. ಜೊತೆಗೆ ವಿರೋಧ ಪಕ್ಷದವರು ಹೇಳಿಕೆ ಕೊಡ್ತಾರೆ, ನಮ್ಮ ಬಾಯಿ ಮುಚ್ಚೋಕೆ, ನಮ್ಮ ಮುಂದಿನ ಚುನಾವಣೆಗೆ ಇದನ್ನು ನಮ್ಮನ್ನು ಕಟ್ಟು ಹಾಕಲು ಇದು ಮಾಡುತ್ತಿರುವ ಷಡ್ಯಂತ್ರ ಅಂತ ಹೇಳ್ತಾರೆ ವಿರೋಧ ಪಕ್ಷದವರು. ಒಟ್ಟಿನಲ್ಲಿ ಇದು ಎಲ್ಲೂ ಹೋಗಿ ನಿಂತ್ಕೊಳ್ಳುತ್ತೆ, ನಂತರ ಇದು ಸಕ್ಸಸ್ ಆಗ್ಬೋದು ಅಥವಾ ಫೇಲ್ಯೂರ್ ಆಗ್ಬೋದು, ಇವೆಲ್ಲವನ್ನು ನಾವು ಕಾದ್ ನೋಡ್ಬೇಕು ಯಾವ ಮಟ್ಟಕ್ಕೆ ಹೋಗುತ್ತೆ ಇದು ಅಂತ. ಒಟ್ಟಿನಲ್ಲಿ ಯಾರಾದ್ರೂ ದ್ವೇಷ ಭಾಷಣ ಮಾಡುತ್ತಿದ್ರೆ ಅಥವಾ ನೀವು ಪೋಸ್ಟ್ಗಳು ಹಾಕ್ತಿದ್ರೆ ಅಥವಾ ನೀವೇನಾದ್ರೂ ಆ ಜಾತಿ ಧರ್ಮ ಗುಂಪುಗಳವರೆಗೆ ನಿಂದನೆ ಮಾಡ್ತೀರಿ, ದಯವಿಟ್ಟು ಎಚ್ಚರ ವಹಿಸಿ ಇದನ್ನು ಮಾಡುವಂತವರಾಗಿದ್ರೆ. ಇದು ನಮ್ಮ ಸುದ್ದಿ ವಿಚಾರದ ಪ್ರಮುಖ ಸುದ್ದಿಯಾಗಿತ್ತು. ಇದಾಗಿತ್ತು ಇವತ್ತಿನ ಸುದ್ದಿ. ಸುದ್ದಿ ನಮ್ಮದು, ವಿಚಾರ ನಿಮ್ಮದು. ನಮಸ್ಕಾರ.